ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಗೋಪಿ ಅಂತ.
ಎಲ್ಲಿ ಇರೋದು ಗೋಪಿ ಅವರೇ ತಾವು?
ನಾನೀಗ ಬಸವೇಶ್ವರನಗರದಲ್ಲಿದ್ದೀನಿ, ಕುರುಬರಳ್ಳಿ ಸರ್ಕಲಲ್ಲಿ.
ಕುರುಬರಳ್ಳಿ. ಏನು ಕೆಲಸ ಮಾಡ್ತಾ ಇದ್ರಿ?
ಈಗ ನಿವೃತ್ತಿ, ಕೆನರಾ ಬ್ಯಾಂಕು.
ಕೆನರಾ ಬ್ಯಾಂಕ್ ನಿವೃತ್ತಿ.
ಹ್ಞೂ.
ನಾನೊಂದು ಪ್ರಶ್ನೆ ಕೇಳೋಣ ಅನ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ಸಂದರ್ಭದಲ್ಲಿ ಪಾಕಿಸ್ತಾನ ಮತ್ತೆ ನಮ್ಮ ಇಂಡಿಯಾದ ಮೇಲೆ 26 ಜನ ಪುಲ್ವಾಮಾದಲ್ಲಿ ಹೊಡೆದು ಗುಂಡಿಕ್ಕಿ ಕೊಂದರು ಪಾಕಿಸ್ತಾನದವರು.
ಹಾಂ. ಹಾಂ. ಹೌದು. ಹಾಂ. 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 ಹೌದು.
ಅವ್ರನ್ನ ಇಬ್ಬರು ಮಾತ್ರ ಮನೆ ಮತ್ತೆ ಇದು ಧ್ವಂಸ ಮಾಡಿದ್ರು.
ಹೌದು.
ಇದಕ್ಕೆ ನಿಮ್ಮ ಅಭಿಪ್ರಾಯದ ಪ್ರಕಾರ ಕಾರಣ ಏನು? ಎಲ್ಲಿ ನಾವು ತಪ್ಪು ಹೆಜ್ಜೆ ಇಟ್ಟಿದ್ವಿ ನಾವು? ಯಾಕೆ ಅಲ್ಲಿ ನಮ್ಮವ್ರಿಗೆ ಅಲ್ಲಿ ಸೆಕ್ಯೂರಿಟಿ ಸಿಗ್ಲಿಲ್ಲ?
ಸರ್, ನಾನು ಒಂದೇ ಹೇಳ್ತೀನಿ, ಸೆಕ್ಯೂರಿಟಿ ಯಾಕೆ ಬೇಕಾಗಿತ್ತು ಸರ್? ಅಲ್ಲಿ ಅಷ್ಟು ಜನ ಇರ್ಲಿಲ್ವಾ? ಹಿಂದೂಗಳಿಗೆ ಧೈರ್ಯ ಅನ್ನೋದಿಲ್ವಾ? ಅವ್ರು 4 ಜನ ಇರ್ಬೋದು, ಅವ್ರು 40 ಜನ ಸಾಯಿಸ್ಲಿ, ಸಾವಿರಾರು ಜನ ಇದ್ರಲ್ವಾ? ಏನ್ ಮಾಡ್ತಾ ಇದ್ರು? ನಮ್ಮ ಜನಕ್ಕೆ ಏನಾಗಿದೆ? ಏಡಿತನ ಬಂದ್ಬಿಟ್ಟಿದ್ಯಾ? ಇದೇ ತರ ಆದ್ರೆ ಎಷ್ಟು ದೇಶನ ನಾವು ಕಳ್ಕೊಂಡ ನಾವು ಅಲ್ಲಿ ಇರಾನ್ ಕಳ್ಕೊಂಡು, ಆ ಕಡೆ ಅಫ್ಘಾನಿಸ್ತಾನ ಕಳ್ಕೊಂಡು, ಈ ಕಡೆ ಚೈನಾ ಕಳ್ಕೊಂಡು, ಈ ಕಡೆ ಪಾಕಿಸ್ತಾನ ಕಳ್ಕೊಂಡು, ಈ ತರ ಎಲ್ಲ ಕಳ್ಕೊಂಡ್ ಕಳ್ಕೊಂಡೆ ಹೋಗ್ತಾ ಇರೋದೇ ನಮ್ಮ ಏಡಿತನನೇ ಇದಕ್ಕೆಲ್ಲ ಕಾರಣ. ಇದಕ್ಕೆಲ್ಲ ರಾಜಕಾರಣಿಗಳು ಕಾರಣ. ನಮ್ ದೇಶನ ಉದ್ಧಾರ ಮಾಡ್ತಾರ ಇವರೆಲ್ಲ ಹೇಳಿ? ಇವ್ರಿಗೆಲ್ಲ ನಾವು ಸರೆಂಡರ್ ಆಗಿ ಇವ್ರುಗಳಿಗೆಲ್ಲ, ಇವ್ರು ಕೂಡ ಎಂಜಲ್ ಕಾಸುಗಳಿಗೆಲ್ಲ ಆಸೆ ಪಟ್ಬಿಟ್ಟು ಅದು ಫ್ರೀ ಕೊಡ್ತಾರೆ, ಇದು ಫ್ರೀ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಓಟ್ಗಳು ಒತ್ಬಿಟ್ಟು ಅವರು ಇವ್ರನ್ನೆಲ್ಲ ಇದು ಮಾಡಿ ಹಾಳು ಮಾಡಿ ಇವ್ರ ದೇಶನ ಕಟ್ಟೋರ ಇವರು. ಇವ್ರದ್ದು ಏನಿದೆ ನೂರ್ ನೂರ್ ತಲೆಗೆ ಮಾಡ್ಕೊಂಡು ಬದುಕೊಳ್ಳೋದಕ್ ಬಂದಿರೋದು ಇವರು. ಇವ್ರು ಅವ್ರಿಗೆ ಇವ್ರಿಗೆ ಕೆಟ್ಟದಾಗಿ ಹೇಳ್ಬೇಕು ಅಂದ್ರೆ ಏನ್ ಮಾಡ್ತಾ ಇದಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಇವ್ರುಗಳಿಗೆಲ್ಲ ನಾವು ಜೀವನ ಕಟ್ಕೊಂಡು ನಮ್ಮ ಪಾಡ ನಾವು ಕಷ್ಟ ಪಟ್ಕೊಂಡು ನಮ್ಮ ಹೆಂಡತಿ ಮಕ್ಕಳನ್ನ ಸುಖವಾಗಿ ಇಟ್ಕೊಂಡು ಇರ್ಬೇಕು ಅನ್ನೋ ಆಸೆ ನಾವು ಪಟ್ರೆ ಇಡೀ ದೇಶ ದೇಶಕ್ಕೆ ಬೆಂಕಿ ಇಡ್ತಾರೇ ಈ ರಾಜಕಾರಣಿಗಳು. ಇವ್ರುಗಳಿಗೆಲ್ಲ ಮೊದ್ಲು ಬುದ್ಧಿ ಕಲ್ಸ್ಬೇಕು. ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಯಾಕೆ ಬರ್ತಾರೆ? ಇವ್ರು ಓಟ್ಗೋಸ್ಕರ ಕರ್ಕೊಂಡ್ ಬರ್ತಾರೆ. ಇವ್ರು ಓಟ್ಗಳೆಲ್ಲ ಗೆದ್ದಾದ್ಮೇಲೆ ಅವ್ರನ್ನ ತಿರುಗಿ ಟೆರರಿಸ್ಟ್ಗಳು ಮಾಡಿ ಬಿಡೋರೆ ಇವ್ರು. ಇದಂತೂ ಸತ್ಯ. ಇವ್ರು ಅವ್ರುಗಳು ದುಡ್ಡು ಕಾಸು ಎಲ್ಲಿ ಸಿಗುತ್ತೆ? ಅವ್ರನ್ನೆಲ್ಲ ಕರ್ಕೊಂಬರೋದೇ ಇವ್ರು. ಇವ್ರ ಹತ್ರ ಚೆನ್ನಾಗ್ ಮಾಡಿಕೊಂಡಿರ್ತಾರಲ್ಲ ನಮ್ ದುಡ್ಡುಗಳನ್ನೆಲ್ಲ, ನಮ್ ಟ್ಯಾಕ್ಸ್ ದುಡ್ಡುಗಳೆಲ್ಲ. ಆ ಟ್ಯಾಕ್ಸ್ ದುಡ್ಡಲ್ಲಿ ಇವ್ರುಗಳನ್ನ ದುಡ್ಡು ಕೊಟ್ಟು ಇವರನ್ನೇ ಬೆಳೆಸ್ತಾರೆ. ಇವಾಗ ಮೋದಿಜಿ ಬಂದ್ಬಿಟ್ಟು ಇಂಡಿಯಾ ನಡೆಸ್ತಾ ಇದಾರೆ ಅಂದ್ಬಿಟ್ಟು ಹೊಟ್ಟೆವ್ರಿಗಳೈತೆ ಇವ್ರು ಕಾಂಗ್ರೆಸ್ ಅವ್ರಿಗೆ. ಇವ್ರು ಬಂದು ಏನ್ ಮಾಡ್ತಾರೆ, ಹೆಂಗಾನ ಮಾಡಿ ಮೋದಿಗೆ ತಲೆ ಕಟ್ಟಬೇಕು ಅಂದ್ಬಿಟ್ಟು, ಮೋದಿ ಹೆಸರು, ಮೋದಿ ಕೆಟ್ಟ ಹೆಸರು ಬರ್ಲಿ ಅಂದ್ಬಿಟ್ಟು ಇವ್ರು ಏನ್ ಮಾಡ್ತಾ ಇದಾರೆ, ಟೆರರಿಸ್ಟ್ಗಳನ್ನ ಸಾಕಿ ಇವರೇ ಕರ್ಸ್ಕೊಂಡು ಇವರೇ ದುಡ್ಡುಗಳು ಕೊಟ್ಟು ಇವ್ರು ಬಿಡ್ತಾ ಇರ್ಬೇಕು ಅಂತ ಅನ್ಕೊಂತಾ ಇದೀನಿ ನಾನು.
ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸರ್.
ಸರ್, ಈ ಕಾಂಗ್ರೆಸ್ ಅವರೆಲ್ಲ ಏನ್ ಗೊತ್ತಾ ಸರ್, ನನಗ್ ಗೊತ್ತಿರೋ ಮಟ್ಟಿಗೆ ಇವರೆಲ್ಲ ಕಂಪ್ಲೀಟು ಎಲ್ಲೋ ಮುಂಜಿಗಳು ಮಾಡಿಸ್ಕೊಂಡ್ಬಿಟ್ಟವ್ರೆ ಅಂತ ಕಾಣುತ್ತೆ. ಇವ್ರು ಮುಂಜಿಗಳು ಮಾಡಿಸ್ಕೊಂಡಿರೋದಕ್ಕೇನೆ ಇವ್ರು ಕಾಂಗ್ರೆಸ್ ಅವರು ಅವ್ರ ಪರವಾಗಿ ಮಾತಾಡ್ತಾರೆ ಹೊರತು ನಮ್ಮ ಹಿಂದೂ ಪರವಾಗಿ ಯಾರು ಮಾತಾಡಲ್ಲ. ನೀವ್ ಏನೇ ಮ್ಯಾಟರ್ ಮಾತಾಡಿ ಅವ್ರು ಹೇಳೋದೇ ಒಂದು, ಅವ್ರು ಮುಸ್ಲಿಂ ಪರವಾಗಿ ಮಾತಾಡೋದು.
ಇವರು ಮೋದಿಯವರು ಏನ್ ಮಾಡಿದ್ರು, ನಾವು ಈಗ ಏನು ನಡೀತಾ ಇತ್ತು ಅಂದ್ರೆ ಪಾಕಿಸ್ತಾನದ ಮೇಲೆ ನಾವು ಯುದ್ಧ ಸ್ಟಾರ್ಟ್ ಮಾಡ್ಬೇಕಾಗ್ತದೆ ಅಂತ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರು.
ಹೌದು.
ಅದಕ್ಕೆ ಉಲ್ಟಾ ಸಿದ್ದರಾಮಯ್ಯನವರು ಏನಂತ ಹೇಳಿದ್ರು, ಅಗತ್ಯ ಇಲ್ಲ, ಯುದ್ಧ ಮಾಡೋ ಅಗತ್ಯ ಇಲ್ಲ ಅಂತ
ಅದೇ ಯಾಕಂದ್ರೆ ಇವರೇ ದುಡ್ಡು ಕೊಟ್ಟು ಇವರೇ ಕುಮ್ಮ ಕೊಟ್ಟು ಅವ್ರ ಕೈಯಾಗ ಮಾಡ್ಸಿರ್ತಾರೆ ಮೋದಿಗೆ ಕೆಟ್ಟ ಹೆಸರು ತರ್ಬೇಕು ಅಂತ. ಇವಾಗ ಇವ್ರು ಇದ್ದಕ್ ಬಂದ್ಬಿಟ್ರೆ ತಿರುಗಿ ಬಿಜೆಪಿ ಹೆಸರೇ ಬಂದ್ಬಿಡುತ್ತಲ್ಲ, ಒಳ್ಳೆ ಹೆಸರು ಬಂದ್ಬಿಡುತ್ತಲ್ಲ, ಇನ್ನು ಕಾಂಗ್ರೆಸ್ಗೆ ಕೆಟ್ಟ ಹೆಸರು ಬಂದ್ಬಿಡುತ್ತಲ್ಲ. ಆ ಕಾರಣಕ್ಕೆ ಇವರು ನೋಡಿ ಇವಾಗ ಸಿದ್ದರಾಮಯ್ಯ ಹೀರೋ ಆಗಿ ಬೆಳೀತಾವ್ರಲ್ಲಿ ಪಾಕಿಸ್ತಾನದಲ್ಲಿ, ಯಾತಕ್ಕೋಸ್ಕರ ಬೆಳೀತಾರೆ? ಇವ್ರನ್ನ ಹೋಗಿ ಅಲ್ಲಿ ಹೀರೋ ತರ ಇದ್ ಮಾಡ್ತಾ ಇದ್ರಲ್ಲ, ಏನ್ ಅರ್ಥ ಹೇಳಿ? ಈ ಕಾಂಗ್ರೆಸ್ನವ್ರದೆಲ್ಲ ಇದೇ ಕೆಲಸ ಸರ್.
ಮತ್ತೆ ನಮ್ಮ ಕನ್ನಡಿಗರು ಯಾಕೆ ಸರ್ ಏಡು ಬಳೆ ತೊಟ್ಕೊಂಡಿರ್ತಾರ, ವರ್ತಿಸ್ತಾರೆ?
ಖಂಡಿತ ನಮ್ ಕನ್ನಡದವ್ರಿಗೆ ಬುದ್ಧಿ ಇಲ್ಲ ಸರ್. ಹೇಳ್ಬೇಕು ಅಂದ್ರೆ ನಮ್ ಕನ್ನಡದವ್ರಿಗೆ ಸೋಂಬೇರಿತನ ಅನ್ನೋದು ಚೆನ್ನಾಗ್ ಬಂದ್ಬಿಟ್ಟಿದೆ. ಮೈ ಮುರಿಯಲ್ಲ, ಕೆಲಸ ಮಾಡಲ್ಲ, ಯಾವ್ದಾನ ಒಳ್ಳೆ ಕೆಲಸ ಸಿಕ್ಕಿದ್ರು ಕೂಡ ಅದು ಸರಿಯಾಗಿ ಮಾಡಲ್ಲ, ಕರೆಕ್ಟಾಗಿ ಕೆಲ್ಸಕ್ಕೆ ಹೋಗಲ್ಲ. ಹೊರಗಡೆಯಿಂದ ಬಂದು ಜನ ಎಲ್ಲ ಇಲ್ಲಿ ಬಂದು ಕೆಲ್ಸಕ್ಕೆ ದುಡಿತಾವ್ರೆ, ಮೈ ಮುರ್ಕೊಂಡ್ ಕೆಲಸ ಮಾಡ್ತಾರೆ. ಯಾತಕ್ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಕನ್ನಡದವ್ರು ಸೋಂಬೇರಿಗಳು. ಯಾರನ್ನ ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ಲ ಮಾಡಿಕ್ಕಿರೋ ಆಸ್ತಿ ಇದೆಯಲ್ಲ ಅದೆಲ್ಲ ಕೋಟಿ ಕೋಟಿಗೆ ಹೋಗುತ್ತೆ. ಚೆನ್ನಾಗ್ ಮಾರ್ಕೊಂತಾರೆ, ಚೆನ್ನಾಗ್ ತಿನ್ಕೊಂಡ್ ಮಜವಾ ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಇವ್ರು ಇನ್ನೆಲ್ಲಿ ಸರ್ ಉದ್ಧಾರ ಆಗ್ತಾರೆ? ಇವರೆಲ್ಲ ಇದನ್ನೆಲ್ಲ ಖಾಲಿ ಮಾಡ್ಕೊಂಡು ಊರ್ ಬಿಟ್ಟು ಹೋಗೋದು ನಾವು, ಅವ್ರುಗಳೆಲ್ಲ ಬಂದು ಊರೊಳಗೆ ಸೇರ್ಕೊಂತಾರೆ, ನಾವೆಲ್ಲ ಊರಿಂದ ಹೊರಗಡೆ ಹೋಗ್ತೀವಿ.
ಹ್ಮ್
ನಮಗೆಲ್ಲ ಎಲ್ಲಿದೆ ಸರ್ ಇಲ್ಲಿ ಮೂಲ?
ಹಾ
ನಮ್ಮ ಮೂಲ ಎಲ್ಲ ಕನ್ನಡ ಮುಗಿತಾ ಬಂತಿದೆ. ಇವಾಗ ಇನ್ನೆಷ್ಟ್ ಪರ್ಸೆಂಟೇಜ್ ಹುಡುಕ್ ನೋಡಿ ನೀವು, ಬೆಂಗಳೂರಿನಲ್ಲಿ ಎಷ್ಟ್ ಜನ ಸಿಗ್ತಾರೆ ನಿಮ್ ಕನ್ನಡದವ್ರು ಅಂತ.
ಹ್ಮ್
ಒಳ್ಳೆ ಮಾತು ಕರೆಕ್ಟ್ ಕನ್ನಡ ಮಾತಾಡೋನು ಯಾವನ್ ಸಿಗ್ತಾನೆ ಹುಡ್ಕೊಂಬನ್ನಿ ನೋಡೋಣ, ಖಂಡಿತ ಸಿಗಲ್ಲ.
ಹ್ಮ್
ಆ ತರದ್ದು ಪರಿಸ್ಥಿತಿಗೆ ನಾವು ಬರ್ತಾ ಇದೀವಿ. ಯಾಕೆ ಅಂದ್ರೆ ಈ ಸೋಂಬೇರಿತನ ನಮ್ ಕನ್ನಡದಲ್ಲಿ, ಕನ್ನಡ ಜನಕ್ಕೆ ಸೋಂಬೇರಿತನ.
ಹ್ಮ್
ನೀವೇನಾದ್ರೂ ಅನ್ಕೊಳ್ಳಿ, ಅವ್ರಿಗೆ ಯಾವತ್ತು ಈ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಮುಂದ ಒಂದು ದಿವಸ ಅವನ್ ಯಾವಾಗ ಕೆಳಗಡೆ ಬೀಳ್ತಾನೆ, ಅಯ್ಯೋ ನಾವು ನಮ್ ತಾತ ಮಾಡಿದ್ರು, ನಮ್ಮ ಅಜ್ಜಿ ಮಾಡಿದ್ರು, ನಾವ್ ಹಂಗಿದ್ದೋ ಹಿಂಗಿದ್ದೋ, ನಾವ್ ಈ ಜಾಗದೊಳಗೆ ಇಷ್ಟು ಆಸ್ತಿ ಇತ್ತು, ಅಷ್ಟು ಆಸ್ತಿ ಇತ್ತು, ನಾವೆಲ್ಲ ಕಳ್ಕೊಂಬಿಟ್ಟು ನಾವ್ ಈ ಫುಟ್ಪಾತ್ಗೆ ಬಂದ್ಬಿಟ್ಟಿದ್ವಿ. ಅವತ್ತು ಯೋಚನೆ ಮಾಡೋ ಬದಲು ಇವತ್ತು ಎಚ್ಚೆತ್ಕೊಳ್ಳಿ. ನೀವು ಯಾವತ್ತು ಎಚ್ಚೆತ್ಕೊಂತೀರೋ ಅವತ್ತು ನೀವು ಉದ್ಧಾರ ಆಗ್ತೀರಾ, ನಮ್ಮ ದೇಶ ಉದ್ಧಾರ ಆಗುತ್ತೆ, ನಮ್ಮ ಕರ್ನಾಟಕ ಉದ್ಧಾರ ಆಗುತ್ತೆ, ಕನ್ನಡದವ್ರು ಉದ್ಧಾರ ಆಗ್ತಾರೆ.
ಕರ್ನಾಟಕದಲ್ಲಿ ಅಣ್ಣ ಇವತ್ತು ದಿವಾಳಿ ಆಗ್ತಾ ಇದೆ. 30,000 ಕೋಟಿನೇನೋ ಸಾಲ ಮಾಡ್ಕೊಂಡಿದ್ದಾರಂತೆ, ಗೊತ್ತಿಲ್ಲ ಅದು ಮಾಹಿತಿ ಸರಿ ಸಂಪೂರ್ಣವಾಗಿ.
ಯಾರು ಮಾಡಿರೋದು?
ನಮ್ಮ ಕಾಂಗ್ರೆಸ್ ಸರ್ಕಾರದವರು 3-3 ತಿಂಗಳಾದ್ರೂ ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ತಾವ್ರೆ.
ಮಾಡ್ತಾರೆ ಸರ್ ಅವ್ರು. ಹೌದು ಸರ್, ಹೌದು ಸರ್, 3-3 ತಿಂಗಳು ಏನೋ ಇನ್ನು ಬಿಟ್ರೆ 6 ತಿಂಗಳು ಅವ್ರು ಮಾಡಲ್ಲ. ಆಮೇಲೆ ಎಲ್ಲ ಬೇರೆಯವ್ರ ಮೇಲೆ ಒರೆಸ್ಬಿಟ್ಟು ಹೋಯ್ತಾ ಇರ್ತಾರೆ ಅವರು. ಅವ್ರಿಗೆ ಅದೇ ಬೇಕಾಗಿಲ್ಲ.
ಹಾ ಹಾ
ಅವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೆ ಏನ್ ಹೆಂಗ್ ಬೇಕೋ ಅದನ್ನ ಮಾಡ್ಕೊಂತಾರೆ.
ಹ್ಮ್
ಈಗ ಎಲ್ಲೆಲ್ಲಿ ಅವ್ರಿಗೆ ಕಮಿಷನ್ಗಳು ಸಿಗುತ್ತೋ ಅಲ್ಲಿ ಅವ್ರಿಗೆಲ್ಲ ಸಂಬಳ ಕೊಡಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರು ಅದ್ರೊಳಗೆ ದುಡ್ಕೊಂಡ್ಲಿ, ಅದ್ರೊಳಗೆ ಬದುಕೊಂಡ್ಲಿ. ಅವ್ರೇನೋ ಮಾತಾಡಕ್ ಹೋದ್ರೆ ನಿಮ್ಗೆ ಬರ್ತಾ ಇಲ್ವೇನ್ರಿ ಸಪರೇಟ್ ಆಗಿ ಗಿಂಬ್ಳ ಮಾಡ್ಕೊಳ್ಳಿ, ಅದ್ರೊಳಗೆ ನಿಮ್ಗೆ ಯಾಕೆ ಸಂಬಳ, ನಿಮ್ಗೆ ಸಂಬಳ ಕೊಡೋಣ ಬಿಡಿ, ಬಂದವ್ ನೋಡೋಣ ಅಂತಾರೆ.
ಹ್ಮ್
ಇವ್ರಿಗೆ ಎಲ್ಲಿಂದ ಬರುತ್ತೆ ಸರ್? ಈಗ 3 ತಿಂಗಳು ಅಂತಾರೆ, ಇನ್ನು ಮುಂದಕ್ಕೆ ಹೋದ್ರೆ 6 ತಿಂಗಳು ಹೋಗುತ್ತೆ, 6 ವರ್ಷನೂ ಹೋಗುತ್ತೆ. ಇವ್ರು ಅಷ್ಟ್ರೊಳಗೆ ಇಳಿದು ಹೋಯ್ತಾರೆ, ಇನ್ನು ಬೇರೆಯವ್ರ ತಲೆ ಮೇಲೆ ಬತ್ತೈತೆ, ಅವ್ರು ಇಷ್ಟು ಸಾಲ ಮಾಡೋಗಿದಾರೆ, ನಾವೇನೋ ಮಾಡಕ ಅಂತ ಅವ್ರು ಕೈ ಎತ್ತಾರೆ. ಈ ಬಡವ್ರ ಕತೆ ಏನಾಗ್ಬೇಕು, ಅದನ್ನ ನಂಬ್ಕೊಂಡಿರೋರ್ ಕತೆ ಏನಾಗ್ಬೇಕು, ಅವ್ರ ಹೆಂಡತಿ ಮಕ್ಕಳ ಕತೆ ಏನಾಗ್ಬೇಕು, ಅವ್ರು EMIಗಳು ಕಟ್ಟೋಕ್ ಇಟ್ಕೊಂಡಿರ್ತಾರೆ ದುಡ್ಡು, ಅದೇನಾಗ್ಬೇಕು ಹೇಳಿ? ಜೀವನ ಹೆಂಗ ನರಕ ಆಗ್ತಾ ಇದೆ ಹೇಳಿ.
5 ಕೆಜಿ ಅಕ್ಕಿಗೋಸ್ಕರ, ಎಲ್ಲೋ ಬಸ್ ಚಾರ್ಜ್ ಕಮ್ಮಿ ಮಾಡಿದ್ರು ಅನ್ನೋದಕ್ಕೋಸ್ಕರ, 2,000 ದುಡ್ಡುಗೋಸ್ಕರ ಇಡೀ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಹೆಂಗಸರು ಗಂಡಸರು ಎಲ್ಲ ಸೇರಿ ಮಾರ್ಕೊಂಡ್ಬಿಟ್ರಲ್ಲ ಕಾಂಗ್ರೆಸ್ಗೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಸರ್?
ಈಗ ಹೌದು ಸರ್, 1,000 ಜನಕ್ಕೆ ಅಂತ ಇಕ್ಕೋಣ ಒಂದು ಅಂದಾಜು, 1,000 ಜನಕ್ಕೆ ಅವ್ರು 2,000 ರೂಪಾಯಿ ಕೊಟ್ಟವ್ರೆ. ಅದೇ 10,000 ಜನ ತಲೆ ಮೇಲೆ ಎಲ್ಲಾದ್ರ ಮೇಲೂ ಬೆಲೆ ಏರಿಕೆ ಹಾಕಿ ಎಲ್ಲ ಏರ್ಸಿ ಬಿಟ್ಟವ್ರಲ್ಲ, ಇದಕ್ ಹತ್ರಷ್ಟು ದುಡ್ಕೊಂತಾವ್ರಲ್ಲ, ಇದನ್ ಕೇಳೋರು ಯಾರು ಸರ್ ಹೇಳಿ?
ಡಬಲ್ ಡಬಲ್ ಮಾಡೋದು.
ಎಲ್ಲೆಲ್ಲೋ ದುಡ್ದ್ಬಿಟ್ಟು ಯಾರಿಗೋ ಕೊಟ್ಟು ಅಂತ ಹೇಳ್ಬಿಟ್ಟು ಇವ್ರ ಸಿಂಪತಿ, ಅದ್ರೊಳಗೂ ಯಾರಿಗ್ ನ್ಯಾಯ ಕೊಟ್ಟವ್ರೆ? ಅದು ಕೊಟ್ಟಿಲ್ಲ, ಅದನ್ನು ನಿಲ್ಸ್ಕೊಂತಾವ್ರೆ. ಎಲ್ಲಿ ಹೋಗ್ ಸೇರ್ತಾ ಇದೆ ಸರ್ ಈ ದುಡ್ಡುಗಳೆಲ್ಲ?
ಹ್ಮ್ ಹ್ಮ್
ಇದನ್ನೆಲ್ಲ ಕೇಳೋದಕ್ಕೆ ಯಾರು ಸರ್ ಇದಾರೆ?
ಹ್ಮ್ ಹ್ಮ್ ಹ್ಮ್
ಕೇಳೋರು ಎದ್ದೊಳ್ಬೇಕು ಮೊದ್ಲು, ಗಟ್ಸಿಂದ ನಿಂತ್ಕೊಬೇಕು.
ಹ್ಮ್ ಹ್ಮ್.
ನನ್ನ ದುಡ್ಡು, ನನ್ನ ಹಕ್ಕು, ನನ್ನ ಜಾಗ, ನನ್ನ ಭಾಷೆ, ನನ್ನ ಇದು ಅನ್ನೋದು ಎಲ್ರಿಗೂ ಬರ್ಬೇಕದು. ಬಂದ ಮಾತ್ರನೇ ಇದೆಲ್ಲ ಬಗೆಹರಿಯಕ್ ಸಾಧ್ಯ ಹೊರತು ನಾವ್ ಈ ತರ ಮುಟ್ಟಾಡ್ರ ತರ ನಾವು ಕುತ್ಕೊಂಡು ಜೀವನ ಮಾಡಿದ್ರೆ ಖಂಡಿತ ನಮಗೂ ಉಳ್ಗಾಲ ಇಲ್ಲ, ನಮ್ಮ ಮೂಲ ಇದ್ದವ್ರನ್ನು ಮರ್ತು ಬಿಡ್ತೀವಿ, ನಮ್ಮ ಪೀಳಿಗೆಗಳಿಗೂ ಯಾರಿಗೂ ಸ್ಥಳ ಇರಲ್ಲ. ನಾವುಗಳೆಲ್ಲ ಕೊನೆಗೆ ಏನ್ ಹೇಳ್ತೀವಿ, ಏನ್ ಹೇಳ್ತಾರೆ ರಾಜಕೀಯ, ಸುಸೈಡ್ ಮಾಡ್ಕೊಂಬಿಟ್ಟೆ, ಯಾಕೆ ಮಾಡ್ಕೊಬೇಕಾಯ್ತು, ಅವಾಗ ಯಾವ ಒಂದು ಭಿಕ್ಷೆ ಹಾಕ್ತಾನ ಅವನಿಗೆ, ಸುಸೈಡ್ ಮಾಡ್ಕೊಂಡು ಅವನಿಗೆ. ಈ ತರದೆಲ್ಲ ಮಾಡ್ಕೊಂಡ್ ಮಾಡ್ಕೊಂಡು ನಮ್ ಜೀವನ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು ಸರ್, ಇಷ್ಟೊತ್ತು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ, ಬಹಳ ಧನ್ಯವಾದಗಳು ಸರ್ ತಮಗೆ.
Thank you, thank you.